ಗೋಕರ್ಣದ ವಾರದ ಸಂತೆ ದಿನದಂದು ಬಹುತೇಕ ಕಾಯಿಪಲ್ಯ ದರ ಇಳಿಮುಖಗೊಂಡಿದ್ದು ವ್ಯಾಪಾರ ಜೋರಾಗಿ ನಡೆದಿತ್ತು. ಸ್ವಲ್ಪ ದರ ಕಡಿಮೆಯಾಗಿರೋದ್ರಿಂದ ಗ್ರಾಹಕರು ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿಸಿದ್ದು ಕಂಡುಬಂತು. ಮಾರುಕಟ್ಟೆಯಲ್ಲಿ ವಿಶೇಷ ಎನ್ನುವಂತೆ ತರಕಾರಿ ಖರೀದಿಸಿದ ಕೆಲವರಿಗೆ ಆನ್ಲೈನ್ ಪಾವತಿ ವ್ಯವಸ್ಥೆ ಮಾಡಲಾಗಿತ್ತು. ಹಾವೇರಿಯ ತರಕಾರಿ ವ್ಯಾಪಾರಿಗಳು ಡಿಜಿಟಲ್ ಪಾವತಿ ವ್ಯವಸ್ಥೆ ಮಾಡಿದ್ದು ಗಮನ ಸೆಳೆಯಿತು. ಇನ್ನು ಗೋಕರ್ಣ ಸಂತೆ ಮಾರುಕಟ್ಟೆಯಲ್ಲಿ ಟೊಮೆಟೊ, ನವಲ್ಕೋಲ್, ಬೀಟ್, ಸೌತೆಕಾಯಿ ಕಿಲೋಗೆ ಮೂವತ್ತು ರೂಪಾಯಿ, ಬೀನ್ಸ್, ಕ್ಯಾರೆಟ್ ಕೆಜಿಗೆ ಅರವತ್ತು ರೂಪಾಯಿ ಆಗಿತ್ತು. ಈರುಳ್ಳಿ ಕೆಜಿಗೆ ನಲವತ್ತು, ಬಟಾಟೆ ಕೆಜಿಗೆ ಮೂವತ್ತು ಆಗಿದ್ದು, ಸಂಜೆಯಾದಂತೆ ಹೊಂದಾಣಿಕೆಯೊಂದಿಗೆ ಮತ್ತಷ್ಟು ಕಡಿಮೆಯಲ್ಲಿ ತರಕಾರಿ ವ್ಯಾಪಾರವಾಗಿದ್ದು, ಹಸಿಮೆಣಸು ಕಿಲೋಗೆ ನೂರ ಇಪ್ಪತ್ತು ಆಗಿದ್ದು, ಉಳಿದಂತೆ ಐವತ್ತು ರೂಪಾಯಿ ಆಸುಪಾಸಿನಲ್ಲಿ ಇತ್ತು. ಹಾವೇರಿಯ ತರಕಾರಿ ವ್ಯಾಪಾರಸ್ಥರು ತಮ್ಮ ತರಕಾರಿ ವ್ಯಾಪಾರಕ್ಕೆ ಆನ್ಲೈನ್ ಪಾವತಿಗೆ ಅನುವಾಗುವಂತೆ ಸ್ಕ್ಯಾನರ್ಗಳನ್ನು ತರಕಾರಿ ರಾಶಿಯಲ್ಲಿ ಇಟ್ಟಿದ್ದು ಎಲ್ಲರ ಗಮನ ಸೆಳೆದಿದ್ದು, ಹಲವರು ಖುಷಿಯಲ್ಲಿ ಹಣ ಪಾವತಿಸಿ ತರಕಾರಿ ಖರೀದಿಸಿ ತೆರಳಿದ್ದು ಕಂಡುಬಂತು. ಈ ಬಗ್ಗೆ ವ್ಯಾಪಾರಿ ಮಾತನಾಡಿ, ಚಿಲ್ಲರೆ ಸಮಸ್ಯೆ ಮತ್ತಿತರ ಕಾರಣದಿಂದ ತೊಂದರೆಯಾಗ್ತಿತ್ತು. ಆದರೆ ಪರಿಚಯದವರು ವ್ಯವಸ್ಥೆ ಮಾಡಿಕೊಟ್ಟಿದ್ದು ನಮಗೆ ಅನುಕೂಲವಾಗಿದೆ ಎನ್ನುತ್ತಾರೆ. ಒಟ್ಟಿನಲ್ಲಿ ಸಂತೆ ಮಾರುಕಟ್ಟೆಯಲ್ಲೂ ಆನ್ಲೈನ್ ಪೇ ಕಾಲಿಡುವುದರ ಮೂಲಕ ಡಿಜಿಟಲ್ ಯುಗಕ್ಕೆ ಸಾಥ್ ನೀಡಿದೆ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.